ಮನುಷ್ಯತ್ವ ಮರೆತ ಬಿಜೆಪಿ ನಾಯಕರು, ಶಾಸಕತ್ವ ರದ್ದಿಗೆ ಆಗ್ರಹ. ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದಲಿತ ಮತ್ತು ಒಕ್ಕಲಿಗ ಸಮುದಾಯವನ್ನ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿರುವ ಬಿಜೆಪಿ ಪಕ್ಷದ ಶಾಸಕ ಮುನಿರತ್ನ ನಾಯ್ಡು ಅವರ ಶಾಸಕತ್ವ ರದ್ದು ಮಾಡಬೇಕು ಹಾಗೂ ರಾಜ್ಯದಿಂದ ಗಡಿಪಾರು ಮಾಡುವಂತೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಆಗ್ರಹಿಸಿದರು. ಪಟ್ಟಣದ ಕುವೆಂಪು ವೃತ್ತದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಬಿಜೆಪಿ ಶಾಸಕ ಮುನಿರತ್ನ ಅವರ ನಡೆ ಖಂಡಿಸಿ ಏರ್ಪಡಿಸಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬಿಜೆಪಿ ನಾಯಕರು ಕೇವಲ ಚುನಾವಣೆಗಾಗಿ ದಲಿತರು ಮತ್ತು ಒಕ್ಕಲಿಗ ಸಮುದಾಯದವರನ್ನ ಬಳಕೆ ಮಾಡಿಕೊಳ್ತಾರೆ ಹೊರತು ಅವರ ಬಗ್ಗೆ ಕಾಳಜಿ ಇಲ್ಲ. ಆರ್ಆರ್ ನಗರದ ಬಿಜೆಪಿ ಶಾಸಕ ಮುನಿರತ್ನ ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಬಿಬಿಎಂಪಿ ಗುತ್ತಿಗೆದಾರರ ಚೆಲುವರಾಜು ಅವರಿಗೆ 34 ಲಕ್ಷ ಲಂಚದ ಬೇಡಿಕೆ ಇಟ್ಟು ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಮನುಷ್ಯ ಮರೆತ ಶಾಸಕ ಕೈಮುಗಿಯಂತೆ ನಾನು 5 ವರ್ಷ ಶಾಸಕನಾಗಿರುತ್ತೇನೆ. ಮನುಷ್ಯ ಮರೆತ ಶಾಸಕ ಮೃಗಿಯಂತೆ ನಾನು 5 ವರ್ಷ ಶಾಸಕನಾಗಿರುತ್ತೇನೆ. ನೀನು ಗೌಡನಾಗಿದ್ದು ಹೊಳೆಯರಿಗೆ ಬೆಂಬಲ ನೀಡುತ್ತೀಯ, ನಿನ್ನ ಕತೆ ಮುಗಿಸ್ತೇನೆ ಎನ್ನುವುದರ ಮೂಲಕ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಜೊತೆಗೆ ಚೆಲುವರಾಜು ಅವರ ತಾಯಿಯನ್ನ ಒಳಗೊಂಡಂತೆ ಅವರ ಕುಟುಂಬದ ಹೆಣ್ಣು ಮಕ್ಕಳ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಖಂಡನೀಯ ಎಂದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.
ಬಸವರಾಜಣ್ಣ, ಅರೆ ಅವ್ರು ನೀನು ಸ್ವಲ್ಪ ಹಿಂದೆ ಕಳ್ಸ ಹಂಗೆ.
ಧಿಕ್ಕಾರ, ಧಿಕ್ಕಾರ.
ಬಸವರಾಜ್.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಮುನಿರತ್ನಂಗೆ, ಮುನಿರತ್ನಂಗೆ, ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತುತ್ತಿರುವ ಮುನಿರತ್ನಂಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತುತ್ತಿರುವ
ಬಂಗಾರಪೇಟೆ ತಾಲೂಕಿನ ಮೋದಿಕೋಟೆ ಬ್ಲಾಕ್ ಮತ್ತು ಬಂಗಾರಪೇಟೆ ಬ್ಲಾಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕುಮಾರ್ ಮತ್ತು ಕೆ.ವಿ. ನಾಗರಾಜ್ ಅವರ ಸಂಯಮದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು, ಕೆಡಿ ಅಧ್ಯಕ್ಷರಾದಿಯಾಗಿ, ಪುರಸಭಾ ಅಧ್ಯಕ್ಷರಾದಿಯಾಗಿ, ಮಾಜಿ ಅಧ್ಯಕ್ಷರು, ಸದಸ್ಯರು, ಮುಖಂಡರೆಲ್ಲ ಕೂಡ ಇವತ್ತು ನಾವು ಏನಿವತ್ತು ಬಿಜೆಪಿಯ ಶಾಸಕನಾಗಿರ್ತಕ್ಕಂಥ ರೌಡಿ ಮುನಿರತ್ನಂ ನಾಯ್ಡು ಅವರು ಮಾಡಿದ್ದಾರೆ, ಈ ಕೃತ್ಯವನ್ನು ಖಂಡಿಸ್ತಾ ಇವತ್ತು ನಾವು ಧರಣಿಯನ್ನು ಮಾಡಿದ್ದೇವೆ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ಜನಸಂಖ್ಯೆ ಇರ್ತಕ್ಕಂಥ ದಲಿತರನ್ನು ಭಾಳ ಹೀನಾಯವಾಗಿ ಮಾತಾಡಿ ವಲಯ ಅಂತೇಳಿ ಸಂಭವವನ್ನು ಮಾಡಿದ್ದಾರೆ. ಬಹುಶಃ ಇದೇ ದಲಿತ ಮತಗಳಿಂದ ಅವರು 4 ಬಾರಿ ಶಾಸಕರಾಗಿದ್ದರು ಅನ್ನೋದನ್ನು ಮರಿಬಾರದು. ಜೊತೆಗೆ ಇವತ್ತೇನು ಆ ಕಾಂಟ್ರಾಕ್ಟ್ ಜೊತೆಯಲ್ಲಿ ಸಂಭಾಷಣೆ ಮಾಡಿದ್ದಾರೆ, ನಿಮ್ಮ ಹೆಂಡತಿ ಮಗಳ ತಂದು ಮಲಗಿಸುವಂಥ ನಿಜ ಕೂಡ ಒಬ್ಬ ಮನುಷ್ಯ ಮಾತಾಡ್ತಕ್ಕಂಥ ಮಾತಲ್ಲ ಇದು. ಜೊತೆಗೆ ಮಾತು ಮಾತು ಕೂಡ ನೀನು ಯಾಕೋ ವಲಯದಲ್ಲಿ ಹೋಗ್ತೀಯಾ ಅಂತ ಹೇಳ್ತಾರೆ, ನನಗೆ ಸೆಟ್ಲ್ ಮಾಡಿರ್ತಕ್ಕಂಥ ಹಣ ತಂದು ನೀಡೋ ಬೋಳಿ ಮಗನೇ ಅಂತ ಹೇಳ್ತಾರೆ. ಇಂಥ ಲಂಚಕೋರ ಮಾಡಿರ್ತಕ್ಕಂಥ ಮುನಿರತ್ನಂ ನಾಯ್ಡು ಅವರನ್ನು ಈ ದೇಶದ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ದಲಿತರ ಮತಗಳನ್ನು ಪಡೆದು, ಒಕ್ಕಲಿಗರ ಮತಗಳನ್ನು ಪಡೆದು ದಲಿತರನ್ನ ಒಕ್ಕಲಿಗರನ್ನ ಹೀನಾಮಾನಾಯವಾಗಿ ಮಾತಾಡಿರ್ತಕ್ಕಂಥ ರೌಡಿ ಮುನಿರತ್ನವರನ್ನು ಈ ಹಿಂದೆ ಅನೇಕ ಪ್ರಕರಣಗಳಲ್ಲಿ ರೌಡಿ ಮುನಿರತ್ನ ಭಾಗಿಯಾಗಿದ್ದಾರೆ. ಇವತ್ತು ಹಿಂದೆ 1200 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸ್ಕೊಂಡು ಅದು ಲ್ಯಾಂಡ್ ಆರ್ಮಿ ಕೊಟ್ಟು ಅಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ. ಈತ ಒಬ್ಬ BBMP corporator ಆಗಿ ಕಾಂಟ್ರಾಕ್ಟರ್ ಆಗಿ ಇದ್ಕೊಂಡು ಆ ಭಾಗದಲ್ಲೂ ಕೂಡ ಸುಮಾರು 1200 ಫೈಲ್ಗಳನ್ನು ಸುಟ್ಟಾಕಿ ವ್ಯಾಪಕ ಪ್ರಚಾರ ಮಾಡಿದ್ದಾನೆ. ಇದರೊಟ್ಟಿಗೆ ಈತ ವೋಟರ್ ID ಕಾರ್ಡ್ಗಳನ್ನು ಕೂಡ ಪ್ರಿಂಟ್ ಮಾಡಿಸಿ ಈಗಾಗಲೇ ಅದು ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ. ಇಷ್ಟೇ ಅಲ್ಲ, ಅನೇಕ ಸಿನಿಮಾ ಮಾಡುವ ನೆಪದಲ್ಲಿ ಅನೇಕ ಹೆಣ್ಣು ಮಕ್ಕಳ ಮಾನಗಳನ್ನು ಕೂಡ ಮಾಡಿರುತ್ತಾನೆ ಈತ. ಇವತ್ತು ನಮ್ಮ ಮುಖಂಡರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆಜಿಯವರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು, DK Shivakumar ಅವರ ಹಾದಿಯಾಗಿ ನಾವೆಲ್ಲ ಕೂಡ ಇವತ್ತು ಪರಮೇಶ್ವರ ಹಾದಿಯಾಗಿ ಅವರೆಲ್ಲರ ಒಂದು ಇವತ್ತೇನು ಒಳ್ಳೆ ನಮ್ಮ ಸರ್ಕಾರ ಕಠಿಣ ನಿರ್ಧಾರವನ್ನು ತಗೊಂಡು ಇಲ್ಲಿ ಆಂಧ್ರಕ್ಕೆ ಓಡೋಗ್ತದಂಥ ನಾಯ್ಡುವನ್ನು ಬಂಧಿಸಿದ್ದಾರೆ. ಮೂಲತಃ ಈ ನಾಯ್ಡು ಕೂಡ ಈ ಆಂಧ್ರ ಮೂಲದವರು. ಇವರ ಅಣ್ಣ ವರುಣ್ ಕೃಷ್ಣ ಅಂತೇಳಿ ಪ್ರಖ್ಯಾತ ರೌಡಿಯಾಗಿದ್ದು ಅನೇಕ ದಂಧೆ ವಸೂಲಿ ಕೊಲೆಗಳಲ್ಲಿ ಭಾಗಿಯಾಗಿದ್ದ. ಅದೇ ರೀತಿ ಕೂಡ ಇವತ್ತು ಈ ಮುನಿರತ್ನಂ ಇದ್ದಾನೆ, ಒಬ್ಬ ಲಂಚಕೋರ, ಮಹಿಳೆಯರ ಪೀಡಕ, ಒಬ್ಬ ಕಾಂಟ್ರಾಕ್ಟ್ ಫ್ರಾಡ್, ಜೊತೆಗೆ ಈ ಹೀನಾಮಾನಾಯವಾಗಿ ದಲಿತ ಸಮುದಾಯವನ್ನು ಮಾಡಿ ಕೋಟ್ಯಾಂತರ ಲಂಚಕ್ಕೆ ಬೇಡಿಕೆ ಮುನಿರತ್ನಂ ಇವತ್ತು ಶಾಸಕಸ್ಥಾನದಿಂದ ವಜಾ ಮಾಡಬೇಕು, ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡಬೇಕು ಅಂತೇಳಿ ಬಂಗಾರಪೇಟೆ ತಾಲೂಕಿನ ಕಾಂಗ್ರೆಸ್ ಪಕ್ಷ ನಾವು ಒತ್ತಾಯ ಮಾಡ್ತೇವೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಮುದಾಯದ ಶಾಸಕರಾಗಿರ್ತಕ್ಕಂಥ ನಾನು, ಮೀಸಲು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ನಾನು, ನನ್ನ ಜನರ ಬಗ್ಗೆ ಆಗಿರ್ತಕ್ಕಂಥ ಅವಮಾನವನ್ನು, ಒಕ್ಕಲಿಗರ ಅವಮಾನವನ್ನು ಅವನ್ನು ಪ್ರಶ್ನೆ ಮಾಡಿ ಇವತ್ತು ಮುನಿರತ್ನಂ ನಾಯ್ಡು ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲು ಮಾಡಿರುತ್ತೇನೆ. ಹಾಗಾಗಿ ಮುನಿರತ್ನಂ ಅವರನ್ನು ಬಂಗಾರಪೇಟೆ ಕರೆಸಬೇಕು. ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ಏನೆಲ್ಲ ಕೆಲಸ ಮಾಡಿದ್ದಾನೆ, ಅಮೃತ್ ಸಿಟಿ ಯೋಜನೆಯಲ್ಲಿ ಕೋಟ್ಯಾಂತರ ಹಣವನ್ನು ಗುಳುಂ ಮಾಡಿದ್ದಾನೆ, ಅನೇಕ ಕೆಲಸಗಳನ್ನು ಬಿಲ್ ಮಾಡಿದ ಲಪ್ಟಾಯಿಸಿದ್ದಾನೆ. ಇವೆಲ್ಲ ಕೂಡ ತನಿಖೆ ಆಗುವ ಒತ್ತಾಯ ಮಾಡ್ತಾ ಇವತ್ತು ನಾವು ಮುನಿರತ್ನಮನ್ನು ಬಂಧಿಸಿ ಇಲ್ಲಿ ತರ್ತಾ ಬೇಕು ಅಂತೇಳಿ ಒತ್ತಾಯವನ್ನು ಮಾಡಿ ದೂರನ್ನು ಕೊಟ್ಟಿದ್ದೇವೆ.